ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ಇವತ್ತಿನ ವ್ಲಾಗ್ ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾಕಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ನಿಲ್ಸಿದ್ದೀನಿ ಅವನ್ನ. ಅವ್ನು ಕಾರಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಕಾರ್ ಹತ್ರ ಹೋಗಿ ನಿಂತಿದ್ದಾನೆ. ಇವತ್ತಿನ ವ್ಲಾಗಲ್ಲಿ ಪಾಪುದು ಫುಡ್ ಬಗ್ಗೆ ಇರುತ್ತೆ, ಮತ್ತು ನಾವು ಮೈಸೂರಲ್ಲಿ ಇವಾಗಿರೋ ಮನೆ ಸ್ವಂತ ಮನೆನ ಭೋಗ್ಯನ ಅಂತ ಇನ್ಫಾರ್ಮೇಷನ್ ಇರುತ್ತೆ.
ಅದ್ರ ಕೇಳ್ತಿದ್ರಿ.
ಜೊತೆಗೆ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸಂಜೆ, ಅದ್ರ ಬಗ್ಗೆ ವಿಡಿಯೋ ಇರುತ್ತೆ. ಸೊ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ಏನದು?
ಕೂಕು ಕೂಕು.
ಕೂಕು ಅದು. ಮುಟ್ಟು.
ಮುಟ್ಟು ಮುಟ್ಟು ಮುಟ್ಟಮ್ಮ, ಭಯ ಪಡಬಾರ್ದು. ಓಹೋ, ಅದು ಹಂಗ ಅದನ್ನುತ್ತಲ್ಲ ಅದಕ್ಕೆ.
ಕರಿ ಅಜ್ಜಿ, ಕರಿ ಅಜ್ಜಿ ಎಲ್ಲೋಯ್ತು? ಹ್ಮ್ ಅಣ್ಣ ಅಕ್ಕ.
ಅಮ್ಮ.
ಹ್ಮ್.
ಅದ್ರ ಮೇಲೆ ಕೂರಿಸ್ಬಿಟ್ಟು ಪಾಪುನು ಸಖತ್ ಖುಷಿ ಪಟ್ಟ, ಎಂಜಾಯ್ ಮಾಡ್ತಿದ್ದ. ಬರೋಕ್ಕೆ ರೆಡಿ ಇಲ್ಲ ಅವನು, ಬಾ ಸಾಕು ಹೋಗೋಣ ಅಂತಂದರೆ ಇಳಿತಾನೆ ಇಲ್ಲ. ಆಮೇಲೆ ಆ ಕಡೆ ಒಂದಿದೆ ಬಾ, ಅಲ್ಲಿ ದೊಡ್ಡದಿದೆ ಕೂರಿಸ್ತೀನಿ ಬಾ ಅಂತ ಹೇಳ್ಬಿಟ್ಟು ಅವನ್ನ ಕೆಳಗಡೆ ಇಳಿಸಿದ್ದು. ನೋಡಿ, ಈ ಥರ ಇದ್ದರೆ ಮಕ್ಕಳು ನೋಡಿ ಎಷ್ಟೇ ಖುಷಿ ಪಡ್ತಾರೆ. ಸಂಜೆ ದೊಡ್ಡಮ್ಮ ಡೈಲಿ ವಾಕ್ ಮಾಡೋಕೆ ಹೋಗ್ತಾರೆ ಪಾರ್ಕಿಗೆ. ಸೊ ಇವಾಗ ಸುಮ್ಮನೆ ಕೂತಿದ್ವಲ್ಲ ಮನೇಲಿ, ನಾವು ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಚೆನ್ನಾಗಿತ್ತು. ಅಲ್ಲಿ ಎಲ್ಲ ಎಕ್ಸಸೈಸ್ ಮಾಡೋದಕ್ಕೆ ಅಂತ ಎಲ್ಲ ಇಟ್ಟಿದ್ರು. ನಾನು ಸುಮ್ಮನೆ ಎಲ್ಲನೂ ಒಂದೊಂದು ಸಲ ಟ್ರೈ ಮಾಡಿದೆ. ಆಮೇಲೆ ಅನ್ಕೋತಿದ್ದೆ, ಅಯ್ಯೋ ಇಲ್ಲೇ ಇದ್ದಿದ್ರೆ ಪರ್ಮನೆಂಟಾಗಿ ದಿನಾ ಬಂದು ಎಕ್ಸಸೈಸ್ ಮಾಡ್ಬಿಟ್ಟು ಹೋಗ್ಬೋದಿತ್ತು ಅಂತ. ನಾನೇನು ಎಕ್ಸಸೈಸ್ ಮಾಡಿ ಸಣ್ಣ ಆಗೋ ಅಷ್ಟೇನು ದಪ್ಪಕ್ಕಿಲ್ಲ, ಅಂದರೂ ಫಿಟ್ಟಾಗಿರ್ಬೋದಲ್ವ ಅಂದ್ಕೊತಿದ್ದೆ. ನನಗೆ ಒಬ್ಬರು ಸ್ಟಾರ್ಟಿಂಗಲ್ಲಿ ಯಾವಾಗಲೂ ಒಂದು ಸಲ ಒಬ್ಬರು ಕಮೆಂಟ್ ಮಾಡಿದರು, ಏನಂತ ಅಂದರೆ, ನೀವು ಹೇಗೆ ಡೆಲಿವರಿ ಎಲ್ಲ ಆದಮೇಲೆ ಹೆಂಗೆ ಸಣ್ಣ ಆದ್ರಿ ಅಂತ. ನಾನೇನು ಸಣ್ಣನೂ ಆಗಿಲ್ಲ, ದಪ್ಪನೂ ಆಗಿಲ್ಲ. ನಾನು ಮುಂಚೆ ಹೇಗಿದ್ನೋ ಇವಾಗಲೂ ಹಾಗೆ ಇದ್ದೀನಿ. ನಾನೇನು ಅದಕ್ಕೋಸ್ಕರ ಅಂತ ನಾನೇನೂ ಮಾಡಿಲ್ಲ ಆಯಿತಾ, ಸಣ್ಣ ಆಗಬೇಕು ಅಂತ ನಾನೇನೂ ಮಾಡಿಲ್ಲ. ನಾನೇನು ಅಷ್ಟು ಕೆಲವ್ರು ಹೆಂಗೆ ಅಂದರೆ ಒಂಚೂರು ಆಚೆನೂ ಬರಲ್ಲ, ಆ ಥರ ತುಂಬ ಕಟ್ಟುನಿಟ್ಟಾಗಿ ಬಾಣಂತನ ಮಾಡಿಸ್ಕೊತಾರೆ. ನಾನೇನು ಆ ಥರ ಏನೂ ಬಾಣಂತನ ಏನು ಮಾಡಿಸ್ಕೊಂಡಿಲ್ಲ. ಏಕೆಂದರೆ ಅದು ತುಂಬ ಸೆಕೆ. ನಾನು ಬಾಣಂತನ ಎಲ್ಲ ಮಾಡಿಸ್ಕೊಳ್ಳೋ ಟೈಮಲ್ಲಿ ತುಂಬಾ ಸೆಕೆ ಇತ್ತು. ಹಾಗಾಗಿ ನಾನು ಕಿವಿಗೆ ಹತ್ತಿ ಕೂಡ ಹಾಕ್ಕೊಳಕ್ಕಾಗ್ತಾಯಿರಲಿಲ್ಲ, ಕಾಲಿಗೆ ಸಾಕ್ಸ್ ಹಾಕ್ಕೊಂಡಿಲ್ಲ, ಸ್ವೆಟ್ರ್ ಹಾಕ್ಕೊಂಡಿಲ್ಲ, ಬಟ್ಟೆ ಕೂಡ ಸೊಂಟಕ್ಕೆ ಕಟ್ಟೋಕ್ಕಾಗ್ತಾಯಿರಲಿಲ್ಲ. ಅಷ್ಟು ಭಯಂಕರ ಸೆಕೆ. ನಾನು ಸೀರೆ ಸ್ವಲ್ಪ ಕೆಲವ್ರು ಎಷ್ಟೊಂದು ಜನ ಸೀರೆ ಕಟ್ತಾರೆ, ಬಟ್ ನಾನು ಸೀರೆನೂ ಏನು ಕಟ್ಕೊತಿರ್ಲಿಲ್ಲ. ಬೆಲ್ಟ್ ಇತ್ತು, ಬೆಲ್ಟ್ ಹಾಕ್ಕೊತಿದ್ದೆ. ಅದು ಬೆಲ್ಟನ್ನು ಪೂ ಕಂಪ್ಲೀಟಾಗಿ ಹಾಕ್ಕೊಳಕ್ಕಾಗ್ತಿರ್ಲಿಲ್ಲ, ಫುಲ್ಲು ಬೆವ್ತು ಒರ್ದೋಗ್ಬಿಡವೆ, ಅಷ್ಟು ಸೆಕೆ ಇರ್ತಿತ್ತು.
ಆ್ಯಕ್ಚುಲಿ ನನಗನ್ಸುತ್ತೆ ಅದು ಅವ್ರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ ಅನಿಸುತ್ತೆ. ನಾನು ಸಣ್ಣ ಆಗೋದಕ್ಕೋಸ್ಕರ ಏನೂ ಮಾಡಿಲ್ಲ, ನಾನು ಮುಂಚೆ ಹೆಂಗಿದ್ನೋ ಹಾಗೆ ಇದ್ದೀನಿ. ನನಗೆ ಅದೇ ಅನಿಸುತ್ತೆ, ಅದು ಅವರವರ ಬಾಡಿ ಮೇಲೆ ಹೋಗುತ್ತೇನೋ ಅಂತ ನನಗನ್ಸುತ್ತೆ. ಸೊ ಕೆಲವ್ರು ನನ್ನ ಹಾಗೆ ಮುಂಚೆ ಹೆಂಗಿದ್ರು ಹಾಗೆ ಇರ್ತಾರೆ, ಇನ್ನು ಕೆಲವರು ಫುಲ್ಲು ದಪ್ಪ ಆಗಿಬಿಡ್ತಾರೆ, ಗೊತ್ತಿಲ್ಲ ಅದು ಯಾಕೆ ಅಂತ. ನಾನು ಪ್ರೆಗ್ನೆಂಟ್ ಆಗೋದಕ್ಕೂ ಮುಂಚೆ ಇದ್ದಿದ್ದು ಅಂದರೆ ನನ್ನ ಫಸ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ನಾನಿದ್ದಿದ್ದು ತರ್ಟಿ ಏಯ್ಟ್ ಕೆ ಜಿ ಅಷ್ಟೇ. ಇವಾಗ ನಾನಿರೋದು forty three K G. So ಆಮೇಲೆ ಇವತ್ತು ಇಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು, ಇದು next day vlog actually, Chamundi ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಹಾಗೆ ಸುಜು ಸ್ಕೂಲ್ದು ಟೈಮ್ ಆಗಿತ್ತು, ಸುಜುನ ಕರ್ಕೊಂಡು ಹೊರಟೋಗೋಣ ಅಂತ ಅಂದ್ಬಿಟ್ಟು ಸ್ಕೂಲ್ ಹತ್ರ ಬಂದ್ವಿ. ಅಲ್ಲಿ ಅಷ್ಟರಲ್ಲಿ ಅವ್ರಿಗೆ ಆಟ ಆಡೋಕ್ಕೆ ಬಿಟ್ಟಿದ್ರು, ಹೋಗಿ ಕರ್ಕೊಂಡು ಹೋದ್ವಿ. ಅಲ್ಲಿ ಒಬ್ಬ ಹುಡುಗಿ, ಸುಜು ಏನು ಮಾಡಿದ್ದಾನೆ, ಅವ್ರ ಸ್ಕೂಲಲ್ಲಿ ಅವ್ರ ಕ್ಲಾಸಲ್ಲಿರೋ ಹುಡುಗಿರ ಹತ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡಿಸಿದ್ದಾನೆ. ಆ ಹುಡುಗಿ ಒಬ್ಬ ಹುಡುಗಿ ನೋಡ್ಬಿಟ್ಟು ಬಂದು ಮಾತಾಡ್ಸಿದ್ಲು, ಅಕ್ಕ ನೀವು ವಿಡಿಯೋ ಮಾಡ್ತೀರಲ್ವಾ, ಚೆನ್ನಾಗಿ ಮಾಡ್ತೀರಾ ಅಕ್ಕ, ಯಾವಾಗಲೂ ಮಾಡಿ ಆಯಿತಾ, ಯಾಕೆ ವಿಡಿಯೋ ಹಾಕಿಲ್ಲ ನೀವು ಅಂತ ಅಂದ್ಕೊಂಡು ಮಾತಾಡಿಸ್ತಿದ್ಲು. ಮಾತಾಡಿಸ್ಬಿಟ್ಟು ಹೋಗಿ ಅವ್ಳ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ತಿದ್ದಾಳೆ ಖುಷಿ ಖುಷಿಯಾಗಿ, ನೋಡ್ದಾ ನಾನು ಮಾತಾಡಿಸ್ಬಿಟ್ಟು ಬಂದೆ ಅಂತ. ಹಾಗೆ ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು, ಹಂಗಾಗಿ ಸುಜುನ ಕರ್ಕೊಂಡು ಬಂದ್ಬಿಟ್ವಿ. ಪಾಪುಗೂ ಬಟ್ಟೆ, ಸುಜಿಗೆ ಬಟ್ಟೆ, ಸುಜುಗೆ ಬಟ್ಟೆ ತೊಗೋಬೇಕಿತ್ತು, ಅದಕ್ಕೆ ಸುಜುನ ಕರ್ಕೊಂಡು ಬಂದ್ವಿ. ಈಗ ಬೆಟ್ಟಕ್ಕೆ ಬಂದ್ವಿ, ಹೋಗ್ತಾ ಇದ್ದೀವಿ.
ಸೋಲಾರ್ ಇದೆ.
ಲಾಸ್ಟ್ ಟೈಮ್ ಮಣಿ ಜೊತೆ ಬಂದಿದ್ದಾಗ ನಾವು ನೈಟ್ ಬಂದಿದ್ವಿ ಆಯಿತಾ. ಆವಾಗ ಇವನು ಅಷ್ಟೊಂದು ಏನೂ ಅಬ್ಸರ್ವ್ ಮಾಡಿಲ್ಲ ಅಂತ ಅನಿಸುತ್ತೆ ಪಾಪು. ಇವತ್ತು ಹಗ್ಲೊತ್ತಲ್ಲಿ ನೋಡ್ಬಿಟ್ಟು ಅಲ್ಲಿ ಗೊಂಬೆಗಳೆಲ್ಲ ಇಟ್ಟಿದ್ರಲ್ಲ, ಅದು ನೋಡ್ಬಿಟ್ಟು ಎಷ್ಟು ಖುಷಿ ಪಟ್ಟ ಗೊತ್ತಾ. ಅಮ್ಮ ಕೂಕು, ಅಮ್ಮ ಆನಿ, ಅಮ್ಮ ಹುಲಿ ಅಂತ ಎಲ್ಲ ಬಂದು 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 ತೋರ್ಸೋನು. ಅಷ್ಟು ಖುಷಿಪಟ್ಟ. ಹೋಗಿ ಎತ್ಕೊಳ್ಳೋಕ್ಕೆ ಹೋಗ್ಬಿಡೋನು ಒಂದೊಂದು ಸಲ. ಇವಾಗ ಇವಾಗ ಅವ್ನಿಗೆ ಸ್ವಲ್ಪ ಗೊತ್ತಾಗ್ತಿದೆ. ನಾನು ಲಾಸ್ಟ್ ಟೈಮ್ ಅದೇ ಅಂದ್ಕೊಂಡು, ನೋಡಿ ಎಷ್ಟು ಅದೆಲ್ಲ ನೋಡಿದ್ರು ಏನೂ ಕೇಳೋದೇ ಇಲ್ಲ ಇವನು ಅಂತ ಅಂದ್ಕೊಂಡೆ. ಬಟ್ ಈ ಸಲ ಹೋದಾಗ ಎಲ್ಲ ಎತ್ಕೊಂಡು ಎತ್ಕೊಂಡು ತೋರಿಸ್ತಿದ್ದ ನನಗೇನೆ, ನೋಡು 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 ಅಂತ.
ಶೂ ಹಾಕ್ಬಿಟ್ರು ಸ್ವಲ್ಪ ಹಂಗೆ. ಅಂಬಾ ನೋಡಲ್ಲ, ಅಂಬ ನೋಡಲ್ಲಿ, ಅಂಬ ಅಂಬ ಅಂಬೋ.
ಆಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ಸು ಹೋಗ್ತಾ ಇದ್ವಿ. ಇಲ್ಲಿ ಪ್ರತಿಮಕ್ಕನು ಶೈಲಮ್ಮನೂ ಓಲೆ ತೊಗೋಬೇಕು ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ನಾನು ನಿಂತ್ಕೊಂಡು ಸುಮ್ಮನೆ ನೋಡಿದೆ ಅಷ್ಟೇ, ಬಟ್ ಏನೂ ತೊಗೊಳ್ಳಿಲ್ಲ. ನಂಗೆ ಈ ಥರದ್ದು ಏನೂ ಇಂಟ್ರೆಸ್ಟ್ ಇಲ್ಲ, ನಂಗೆ ಈ ಥರದ್ದು ಓಲೆ ಮೇಲೆಲ್ಲ ತೊಗೋಬೇಕು ಅಂತ. ಹಾಗಾಗಿ ನಾನು ಈ ಥರದ್ದು ಯಾವುದೂ ತೊಗೊಳ್ಳೋದೇ ಇಲ್ಲ, ತುಂಬ ರೇರು. ಮುಂಚೆ ತೊಗೊಂಡಿದ್ದಷ್ಟೇ, ಇವಾಗಂತೂ ಯಾವುದೂ ತೊಗೊಳಕ್ಕೆ ಹೋಗಲ್ಲ ಈ ಥರದ್ದೆಲ್ಲ. ಆಮೇಲೆ ರಾತ್ರಿ ಸುಜುನ ಮಲ್ಕೊಳ್ಳೋಕ್ಕೆ ಬಿಟ್ಟಿಲ್ಲ ಇವನು. ಅವ್ನು ಮಲ್ಕೊಂಡಿದ್ರೆ ಹೋಗಿ ಎಬ್ಸೋದು, ಆಟ ಆಡಿಸು ಆಟ ಆಡಿಸು ಪಲ್ಟಿ ಹೊಡಿ ಅಂತ ಪಲ್ಟಿ ಹೊಡ್ಸಿದ್ದಾನೆ ಅವನ ಹತ್ರ ಎಲ್ಲ ಇವನು.
ಏನಪ್ಪ
ಏನು ಮಾಡ್ಬೇಕು? ಏನು ಮಾಡ್ಬೇಕಪ್ಪ?
ಅವನ್ ಮಾಡ್ಕೋ ಅಂತ.
ಹಾಂ, ನೀನು ಮಾಡ್ಕಪ್ಪ, ನೀನು ಮಾಡ್ಕಪ್ಪ, ನೀನು ಮಾಡ್ಕಪ್ಪ.
ನೀನು ಮಾಡ್ಕೊ, ನೀನು ಮಾಡ್ಕೊ.
ಬೇಡ್ವಾ?
ಇದು ಇದು ಎರಡು ಅಣ್ಣ ಮಾಡ್ಕೊ.
ಆ, ಆಯ್ತು, ಅಣ್ಣ ಮಾಡ್ಕೊಳ, ನೀನೇ ಮಾಡ್ಕೊ ಆಯ್ತು.
ಹಾಂ.
ನೀ ಮಾಡ್ಬಾರ್ದಂತೆ ಬಿಡು ಸುಜು. ಆ, ಅವನೇ ಮಾಡ್ಕದಾನಂತೆ. ಹ್ಮ್.
ಜಗಮ್ಮ. ಓ, ಈ ಥರ ಏ, ಜಾಸ್ತಿ ಹೊತ್ಬೇಡ ಮಗನ, ಅದು ಉಸಿರು ಕಟ್ಬಿಡುತ್ತೆ.
ಓ,
ಸಿಂಗಲ್ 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 ಮಾಡ್ಕೊ. ಲೇ, ಇರು ಮಗನೇ, ಇರು ಮಗನೇ, ಸಿಂಗಲ್.
ನೀ ಕಾಣಿಸಲ್ಲ ಬಿಡು, ಕೂತ್ಕೋ.
ಕೂತ್ಕೊ ಮಗನ. ಆಯ್ತು ಆಯ್ತು.
ಆಯ್ತು ಆಯ್ತು, ನಿನಗೆ ಹಾಕ್ತೀನಿ.
ಹಾಂ, ಚಾಕಮ್ಮ. ಚೀ ಚಾಕಮ್ಮ ಚಾಕಮ್ಮ. ಹಾಂ. ಚೀ.
ನೋಡಿ, ಇಲ್ಲಿ ಒಂದಿಷ್ಟು ಒಂದೆಲಗೆ ಸೊಪ್ಪಿಟ್ಟಿದೆ, ಅದನ್ನು ಕಿತ್ಕೊಂಡು ಹೋಗಿ ಪಾಪುಗೇನಾದರೂ ಮಾಡಿಕೊಡ್ಬೇಕು ಇವಾಗ. ಈ ಥರ ನೀರು ಆಡೋ ಕಡೆ ಒಂದೆರಡು ಮೂರು ಗಿಡ ಹಾಕ್ಬಿಟ್ರೆ ಸಾಕು, ಚೆನ್ನಾಗಿ ಹಬ್ಬಿಡುತ್ತೆ. ಅಯ್ಯಪ್ಪ, ಎಷ್ಟು ದೊಡ್ಡದಾಗಿದೆ ಇದು. ನೋಡಿ, ಇಲ್ಲೊಂದಷ್ಟು ಬಿಟ್ಟಿದೆ. ಇದು ನೆಕ್ಸ್ಟ್ ಡೇ ವ್ಲಾಗು. ಮಧ್ಯಾಹ್ನ ಊಟಕ್ಕೆ ಪಪ್ಪುಗೆ ಒಂದೆಲ್ಗೆ ಸೊಪ್ಪು ಹಾಕ್ಬಿಟ್ಟು ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಿತ್ಕೊಬಂದಿದ್ದೀನಿ. ಈ ಥರ ಮನೆ ಮುಂದೆನೇ ಇದ್ದರೆ ನೆನಪಾಗುತ್ತೆ. ವಾರಕ್ಕೊಂದು ಎರಡು ಸಲ ಮೂರು ಸಲ ಏನಾದರೂ ಮಾಡಿಕೊಡ್ಬೋದು. ಊರಲ್ಲಿದೆ, ಬಟ್ ತೋಟದಲ್ಲಿದೆ. ತೋಟದಲ್ಲಿ ತರಿಸ್ಬೇಕಲ್ವ, ಮರ್ತೋಗ್ಬಿಡುತ್ತೆ. ಈ ಥರ ಮನೆ ಮುಂದೆ ಇದ್ದರೆ ಕಣ್ಣಿಗೆ ಕಾಣಿಸುತ್ತಲ್ಲ, ನೆನಪಾಗುತ್ತೆ. ಸೊ ಇವಾಗ ಫಸ್ಟ್ ನಾನು ಒಂದೆಲ್ಗೆ ಸೊಪ್ಪನ್ನ ಒಂದು ಸಲ ನೀಟಾಗಿ ತೊಳ್ಕೊಂಬಿಟ್ಟು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡ್ತೀನಿ. ಸಣ್ಣಗೆ ಕಟ್ ಮಾಡಬೇಕು, ಯಾಕಂದರೆ ತುಂಬ ಮಂದ ಇದೆ ಅದು ಎಲೆ. ಹಾಗಾಗಿ ಸಣ್ಣ ಕಟ್ ಮಾಡಿಬಿಟ್ಟು ಒಂಚೂರು ಫ್ರೈ ಮಾಡ್ಕೊಂಬಿಡ್ತೀನಿ. ಇಲ್ಲೆಲ್ಲೋ ಗೂಬೆ ಕೂಗ್ತಾ ಇದೆ, ಕೇಳಿಸ್ತಿದ್ ಕೇಳಿ ಮೋಸ್ಟ್ಲಿ ಕೇಳಿಸ್ಬೋದೇನೋ ನಿಮಗೂ ಗೊತ್ತಿಲ್ಲ. ಜೊತೆಗೆ ಒಂದು ಸಣ್ಣದಾಗಿರೋವಂಥ ಒಂದು ಬೀಟ್ರೋಟ್ನ ಕಟ್ ಮಾಡ್ಕೊತಿದ್ದೀನಿ. ಇನ್ನು ಬೀಟ್ರೋಟ್ನ ನೀಟಾಗಿ ತೊಳೆದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿ ಜೊತೆಗೆ ಹಾಕ್ಕೊತೀನಿ. ಬೀಟ್ರೋಟ್ ಇಲ್ಲ ಅಂತಂದರೆ ಕ್ಯಾರೆಟ್ ಹಾಕ್ಬೋದು, ಅಥವಾ ಕ್ಯಾರೆಟು ಬೀಟ್ರೋಟು ಎರಡೂ ಹಾಕ್ಬೋದು, ನಮ್ಮ ಇಷ್ಟ. ಈ ಇವಾಗ ನಾನೇನು ಮಾಡಿ ತೋರಿಸ್ತಾ ಇದ್ದೀನಿ ಅದನ್ನು ಎಂಟು ತಿಂಗಳ ಮಕ್ಕಳಿಂದನೂ ಕೊಡ್ಬೋದು. ಎಂಟು ತಿಂಗಳ ಮಕ್ಕಳಿಂದ ಎರಡು ವರ್ಷದ ಮಕ್ಕಳು, ಮೂರು ವರ್ಷದ ಮಕ್ಕಳ ತನಕನೂ ಕೊಡ್ಬೋದು, ಏನಿಲ್ಲ.
ಚೆನ್ನಾಗಿ ಬೇಯಿಸಿ ಮಾಡಿಕೊಟ್ರೆ, ಅಂದರೆ ಕ್ವಾಂಟಿಟಿ ನಿಮ್ಮ ನಿಮಗೆ ಬಿಟ್ಟಿದ್ದು ಆಯಿತಾ, ಎಷ್ಟು ಬೇಕಾಗುತ್ತೋ ಅಂದರೆ ನಿಮ್ಮ ಮಗು ಎಷ್ಟು ತಿನ್ನುತ್ತೋ ಆ ಥರ ಅದ್ರ ಮೇಲೆ ಡಿಪೆಂಡ್, ಅದನ್ನು ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನನಗೆ ಇವನು ಎಷ್ಟು ತಿಂತಾನೆ ಅಂತ ಗೊತ್ತಲ್ವ, ನಾನು ಅದ್ರ ಅದ್ರ ಕ್ವಾಂಟಿಟಿ ಮೇಲೆ ನಾನು ಮಾಡ್ಕೊತಾ ಇದ್ದೀನಿ. ಇವನು ಮುಂಚೆ ಎಲ್ಲ ತುಂಬ ಆರಾಮಾಗಿ ತಿನ್ಕೊಂಡ್ಬಿಡ್ತಿದ್ದ, ನಂಗೆ ಊಟ ತಿಂಡಿ ಮಾಡಿಸೋ ವಿಷಯದಲ್ಲಿ ಒಂದು ಸ್ವಲ್ಪನೂ ತೊಂದರೆ ಕೊಟ್ಟಿಲ್ಲ. ಬಟ್ ಈಚೀಚೆಗೆ ಯಾಕೋ ಸ್ವಲ್ಪ ಹಿಂಸೆ ಕೊಡ್ತಾ ಇದ್ದಾನೆ. ಬೇಡ ಬೇಡ ಅನ್ನೋದು ಕಲ್ತ್ಬಿಟ್ಟಿದ್ದಾನೆ ಈಗ. ಬೇ ಬೇ ಅಂತಾನೆ ಬೇಡ ಅನ್ನೋದಕ್ಕೆ ಅವನು. ಮುಂಚೆ ಮುಂಚೆ ತಿನ್ ತಿಂತ ಆರಾಮಾಗಿ ತಿನ್ನೋಷ್ಟು ಇವಾಗ ತಿನ್ನಲ್ಲ, ಸ್ವಲ್ಪ ಓಡಾಡಿಸ್ತಾನೆ, ಅಯ್ಯೋ ಅನ್ನಿಸ್ತಾನೆ, ಫೋರ್ ಫೋರ್ಸ್ಫುಲ್ಲಿ ತ ತಿನ್ನಿಸ್ಬೇಕು ಇವಾಗ, ಆ ಥರ ಆಗಿದ್ದಾನೆ ಇವಾಗ. ಸೊ ಲೈಟಾಗಿ ತುಪ್ಪ ಹಾಕ್ಬಿಟ್ಟು ನಾನು ಫಸ್ಟು ಈ ಒಂದೆಲ್ಗೆ ಸೊಪ್ಪನ್ನ ಫ್ರೈ ಮಾಡ್ಕೊಂಬಿಡ್ತೀನಿ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಅದೇ ಬೇಕಾದಷ್ಟು. ನಾನು ಮೊದಲೇ ಹೇಳ್ದಂಗೆ ಇದು ಸ್ವಲ್ಪ ಮಂದ ಇರೋದ್ರಿಂದ ಅದು ಫ್ರೈ ಮಾಡಲೇಬೇಕು. ಫ್ರೈ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಬಾಡುತ್ತೆ ಸೊಪ್ಪು. ಆವಾಗ ಅಷ್ಟು ಬಾಯಿ ಬಾಯಿಗೆ ಸಿಗಲ್ಲ, ಮಕ್ಳಿಗೆ ತಿನ್ಕೊಂಬಿಡ್ತಾರೆ. ದೊಡ್ಡವರಾದರೆ ಓಕೆ, ಬಟ್ ಮಕ್ಕಳು ಅದೆಲ್ಲ ತಿನ್ನಲ್ವಲ್ಲ ಬಾಯಿಗೆ ಸಿಕ್ಕರೆ. ಹಾಗಾಗಿ ಸ್ವಲ್ಪ ಬಾಡಿಸ್ಕೊಂಬಿಟ್ರೆ ಒಳ್ಳೆಯದು. ಅದ್ರ ಜೊತೆಗೆ ನಾನು ಬೀಟ್ರೋಟ್ ಕಟ್ ಮಾಡಿಟ್ಕೊಂಡಿರೋ ಬೀಟ್ರೋಟ್ನು ಕೂಡ ಹಾಕ್ಕೊಂಬಿಡ್ತೀನಿ. ಅದನ್ನು ಒಂಚೂರು ಫ್ರೈ ಮಾಡ್ಕೊಂಬಿಡ್ತೀನಿ. ಈಗ ಅದನ್ನ ಫ್ರೈ ಆಗ್ತಾಯಿದೆ. ಅದು ಅದೆಷ್ಟು ಫ್ರೈ ಆದಮೇಲೆ ಇವಾಗ ಅದಕ್ಕೆ ನೀರು ಹಾಕ್ಕೊಂಬಿಡೋಣ. ನೀರು ಹಾಕಿ ಆದಮೇಲೆ ಅದೊಂಚೂರು ಬಿಸಿ ಆಗಬೇಕು ನೀರು. ಬಿಸಿ ಆದಾದಮೇಲೆ ನಾನು ಆಲ್ರೆಡಿ ಫಸ್ಟೇ ಬೇಳೆ ಮತ್ತು ಅಕ್ಕಿ ಎರಡನ್ನೂ ತೊಳೆದು ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡಿದ್ದಂಥ ಬೇಳೆ ಮತ್ತು ಅಕ್ಕಿ ಎರಡನ್ನೂ ಇವಾಗ ಅದ್ರ ಜೊತೆ ಆ್ಯಡ್ ಮಾಡ್ಕೊಂಬಿಡ್ತೀನಿ. ಸೊ ಈಗ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಆಮೇಲಿಂದ ಒಂದು ಚುಟ್ ಒಂದಷ್ಟು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಜೀರಿಗೆ ಕಾಳು ಹಾಕ್ಕೊಳ್ಳಿ. ಇಲ್ಲಿ ನಾನು ಮೆಣಸು ಕಾಳು ಹಾಕ್ತಾಯಿದ್ದೆ ಪಾಪುಗೆ, ಕಾಳು ಅಥವಾ ಮೆಣಸು ಪೌಡರ್ನ, ಬಟ್ ಅಲ್ಲಿ ಖಾಲಿಯಾಗಿತ್ತು. ಹಾಗಾಗಿ ನಾನೇನು ಮಾಡ್ತೀನಿ, ಸಣ್ಣದಾಗಿರುವಂಥ ಹಸಿಮೆಣ್ಸಿಕಾಯಿ ಹಾಕ್ಕೊಂಬಿಡ್ತೀನಿ. ಜೊತೆಗೆ ಒಂದು ಮೂರು ಎರಡು ಎಸಳು ಬೆಳ್ಳುಳ್ಳಿ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಸ್ವಲ್ಪ ಚೆಚ್ಬಿಟ್ಟು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಮತ್ತು ಮೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಆಮೇಲೆ ಒಂದು ಎರಡು ಮೂರು ಕಾಳಷ್ಟು ಉಪ್ಪು. ಇದನ್ನು ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಮಾಡ್ತಾಯಿದ್ರೆ ಉಪ್ಪನ್ನ ಸ್ಕಿಪ್ ಮಾಡಿ. ಇಷ್ಟಾದರೆ ಊಟ ರೆಡಿ. ಒಂದು ಐದಾರು ವಿಷಿಲ್ ಮ್ಯಾಶ್ ಮಾಡಿ ಕೊಡೋದಷ್ಟೇ. ನಾನು ಅದು ವೀಡಿಯೋ ಮಾಡ್ಕೊಳ್ಳೋದು ಮರೆತೆ, ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ, ವೀಡಿಯೋ ಇಲ್ಲ ಅದು. So
Hi guys, welcome back. ಪಾಪು ಮಲ್ಕೊಂಡ. ನಾನು ಒಂಚೂರು ವಿಡಿಯೋ ಎಲ್ಲ ಎಡಿಟ್ ಮಾಡಬೇಕಿತ್ತು, ಅದಕ್ಕೆ ಮೇಲ್ಗಡೆ ಬಂದೆ. ಅಬ್ಬಾ, ಒಂಥರ ಚೆನ್ನಾಗಿರುತ್ತೆ ಇಲ್ಲಿ ಮಾವಿನ ಮರ ಇರೋದ್ರಿಂದ ವಾತಾವರಣ ಯಾವಾಗಲೂ. ಅದರಲ್ಲೂ ಬೇಸಿಗೆ ಕಾಲಕ್ಕಂತೂ ಚೆನ್ನಾಗಿರುತ್ತೆ, ತಣ್ಣಗಾಗುತ್ತೆ. ಚಳಿಗಾಲಕ್ಕೆ ಅಷ್ಟೇ ಚಳಿನೂ ಆಗುತ್ತೆ.
ನನಗೆ ಯಾರೋ ಕಮೆಂಟಲ್ಲಿ ಕೇಳ್ತಾ ಇದ್ರು, ಅದು ನಿಮ್ಮದು ಮೈಸೂರು ಮನೆ ಸ್ವಂತದ ಮನೆನಾ ಅಂತ. ಆ್ಯಕ್ಚುಲಿ ಇದು ಸ್ವಂತ ಮನೆ ಅಲ್ಲ, ಎಜುಕೇಷನ್ ಪರ್ಪಸ್ಗೆ ಅಂತ ಅಂದ್ಬಿಟ್ಟು ಬೋಗ್ಯಕ್ಕೆ ಮಾಡ್ಕೊಂಡಿರೋದು ಮನೆ. ಸುಜು ಗೊತ್ತಲ್ವ ನಿಮಗೆ, ನೋಡಿರ್ತೀರ ಸುಜುನ. ಅವನು ಸ್ಕೂಲಿಗೆ ಸೇರಿಸ್ದಾಗಿಂದನೂ ಈ ಮನೆ ಮಾಡ್ಕೊಂಡಿದ್ದೀವಿ. ಇನ್ನೇನು ಐದಾರು ವರ್ಷನೇ ಆಯಿತು ಅಂತ ಅನಿಸುತ್ತೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಬೋಗ್ಯಕ್ಕೆ ಹಾಕೊಂಡಿತ್ತು. ಸೊ ಈಗ ಬೋಗ್ಯದ ಟೈಮ್ ಮುಗೀತು. ಬಟ್ ಅವನದು ಟೆಂತ್ ಸ್ಟ್ಯಾಂಡರ್ಡ್ ಇವಾಗ ಅವನು ಓದ್ತಾ ಇರೋದು ಸುಜು. ಅದಕ್ಕೆ ಟೆಂತ್ ಕಂಪ್ಲೀಟ್ ಆಗೋವರೆಗೂ ಈ ಮನೇಲೇ ಇರ್ತೀವಿ ಅವರು. ಸೊ ಟೆಂತ್ ಕಂಪ್ಲೀಟ್ ಆಗೋವರೆಗೂ ಮನೆ ಇರುತ್ತೆ. ಈಗ ಸದ್ಯಕ್ಕೆ ಬಾಡಿಗೆ ಬಾಡಿಗೆ ಮನೆ. ಇವಾಗ ಬೋಗಿ ಎಲ್ಲ ಕಂಪ್ಲೀಟ್ ಆಯಿತು, ಅದಕ್ಕೆ ಮಂತ್ಲಿ ಮಂತ್ಲಿ ಇವಾಗ ಬಾಡಿಗೆ ದುಡ್ಡು ಪೇ ಮಾಡ್ತಾ ಇರುತ್ತೆ. ಸುಜುಗೋಸ್ಕರ ಅಂತ ಅಂದ್ಬಿಟ್ಟೆ ಇಲ್ಲಿ ನಮ್ಮ ಅಕ್ಕ ಅವರು ಮನೆ ಮಾಡಿದ್ದಾರೆ. ತೋರಿಸ್ತೀನಿ ಬನ್ನಿ, ಚೆನ್ನಾಗಿದೆ ಹೊರ್ಗಡೆ. ಹೊರ್ಗಡೆ ಎಲ್ಲ ಮನೆ ಮುಂದೆ, ಅಂದರೆ ಹೊರ್ಗಡೆ ಮನೆ ಮುಂದೆ ಜಾಗ ಎಲ್ಲ ಚೆನ್ನಾಗಿದೆ. ತೋರಿಸ್ತೀನಿ ತಡೀರಿ ನಿಮಗೆ. ಮನೆ ಮುಂದೆ ಒಂದು ಮಾವಿನ ಮರ. ಮಾವಿನ ಮರ, ಮಾವಿನಕಾಯಿ ಬೀಳೋ ಟೈಮಿಗೆ ಮಾತ್ರ ಫುಲ್ಲು ಮಾವಿನಕಾಯಿ ಬಿಡುತ್ತೆ ಇಲ್ಲಿ. ಬಿದ್ದು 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 ಹೊಡಿತಾ ಇರುತ್ತೆ. ಇಲ್ಲೋ ಒಂದು ಗಿಳಿ ಇದೆ, ಬಟ್ ಕಾಣಿಸ್ತಾ ಇಲ್ಲ, ಸುಮ್ಮನೆ ಕೂಗ್ತಾ ಇರುತ್ತೆ ಯಾವಾಗಲೂ. ಆ ಕಾಗೆ ಮಾತ್ರ ಕಾಣಿಸುತ್ತೆ ಅಷ್ಟೇ, ಗಿಳಿ ಮಾತ್ರ ಕಾಣಿಸಲ್ಲ. ನೋಡಿ ಮನೆ ಮುಂದೆ ಇಲ್ಲಿ ಇನ್ನೊಂದು ಮನೆ ಕಟ್ಬೋದು, ಅಷ್ಟೊಂದು ಸ್ಪೇಸ್ ಇದೆ ಇಲ್ಲಿ. ಓನರ್ ಯಾಕೆ ಈ ಥರ ಮಾಡಿ ಬಿಟ್ಬಿಟ್ಟಿದಾರೋ ಗೊತ್ತಿಲ್ಲ. ಎರಡು ಮನೆ ಕಟ್ಬೋದು ಇಲ್ಲಿ, ಅಷ್ಟು ಸ್ಪೇಸ್ ಇದೆ. ಇಲ್ಲಿ ಜಾಗ ಇತ್ತಲ್ಲ, ಅದಕ್ಕೆ ತೊಗರಿಕಾಯ್ದು ಗಿಡ ಎಲ್ಲ ಹಾಕಿದ್ದಾರೆ. ಇಲ್ಲಿ ಸುಜ್ಜು ಜೊತೆ ನಮ್ಮ ದೊಡ್ಡಮ್ಮ ಇರ್ತಾರೆ ಆಯ್ತಾ. ನಮ್ಮ ದೊಡ್ಡಮ್ಮಂಗೆ ಉಪ್ಸಾರು ಮುದ್ದೆ ಅಂದರೆ ಯಾವಾಗಲೂ ಕೊಟ್ಟು ಯಾವಾಗ ಕೊಟ್ಟರು ತಿಂತಾರೆ ಅವರು. ಅದಕ್ಕೆ ಮನೆ ಮುಂದೆ ಈ ಥರ ಕಾಯಿ ಗಿಡ ಗಿಡ ಇದ್ದರೆ ಯಾವಾಗ ಬೇಕಾದರೂ ಕಿತ್ಕೊಂಡು ಮಾಡ್ಕೋಬೋದು. ಆಮೇಲೆ ಜಾಗನೂ ತುಂಬ ವೇಸ್ಟ್ ಆಗಿದೆಯಲ್ವ, ಅದಕ್ಕೆ ಸುಮ್ಮನೆ ತಂದು ಹಾಕಿದ್ದಾರೆ. ಇಲ್ಲೆಲ್ಲ ಫುಲ್ಲು ಬಾಳೆಕಟ್ಟೆಗಳು ಹಾಕಿದ್ರು, ಎಲ್ಲ ಬಾಳೆಗೊನೆ ಎಲ್ಲ ಬಂದಾಗಿದೆ. ಇನ್ನು ಎರಡೇ ಎರಡು ಬಾಳೆ ಗಿಡ ಉಳ್ಕೊಂಡಿದೆ ಅಷ್ಟೆ. ಅದು ಆದಮೇಲೆ ಅದನ್ನು ಕಟ್ ಮಾಡ್ತಾರೆ. ನೋಡಿ ಇಲ್ಲೊಂದಷ್ಟು ತೊಗರಿಕಾಯಿ ತೊಗರಿಕಾಯಿ ಗಿಡ ಹಾಕಿದ್ದಾರೆ. ನಿಜವಾಗ್ಲೂ ಈ ಮನೆ ಇರೋದು ಎಷ್ಟು ನಮಗೆಲ್ಲರಿಗೂ ಎಷ್ಟು ಯೂಸ್ ಆಗುತ್ತೆ ಅಂತಂದರೆ, ಮದುವೆ ಟೈಮಲ್ಲೆಲ್ಲ, ಮದ್ ಮದುವೆ ಅಲ್ಲ, ಎಂಗೇಜ್ಮೆಂಟ್ ಟೈಮಿಂದನೂ ಅಷ್ಟೇ. ಎಂಗೇಜ್ಮೆಂಟ್ ಟೈಮೆಲ್ಲ ಟೈಮಲ್ಲೆಲ್ಲ ನಾವು ಬರೋದು, ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಳ್ಳೋದು, ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರೋದು, ಆಮೇಲೆ ಒಂದು ಸ್ವಲ್ಪ ಹೊತ್ತು ಮನೇಲಿ ರೆಸ್ಟ್ ಮಾಡ್ಕೊಳ್ಳೋದು, ಮತ್ತು ಸಂಜೆ ಬಿಸಿಲೆಲ್ಲ ಕಡಿಮೆ ಆದಮೇಲೆ ಮತ್ತೆ ಶಾಪಿಂಗ್ ಹೋಗೋದು, ಆಮೇಲೆ ಮತ್ತೆ ನೈಟ್ ಬರೋದು, ಊಟ ಮಾಡ್ಕೊಳ್ಳೋದು, ಮಲ್ಕೊಳ್ಳೋದು, <laughs> ಮತ್ತೆ ನೆಕ್ಸ್ಟ್ ಡೇ ಹೋಗೋದು. ಈ ಥರ ರಿಸ್ಕ್ ತಗೊಂಡಿಲ್ಲ ನಾವು ಶಾಪಿಂಗ್ ಮಾಡೋವಾಗ. ಮದುವೆ ಟೈಮಲ್ಲೂ ಅಷ್ಟೇ, ಎಂಗೇಜ್ಮೆಂಟಲ್ಲೂ ಅಷ್ಟೇ. ಮದುವೆ ಅಂದರೆ ಏನು ಸುಮ್ಮನೆನಾ, ಎಷ್ಟೊಂದು ಶಾಪಿಂಗ್ ಮಾಡೋದಿರುತ್ತೆ, ಅದು ಇದು ಮಣ್ಣು ಮಸಿ ಅಂತ.
ಅಷ್ಟಕ್ಕೂ ಶಾಪಿಂಗ್ ಮಾಡ್ತೀವಿ ಅಂತಂದರೆ ನಾವು ಎಷ್ಟು ಸಲ ಮೈಸೂರಿಗೆ ಬರಬೇಕಾಗತ್ತೆ ಅಲ್ವಾ? ಸೊ ಇದೊಂದು ಮನೆ ಇರೋದ್ರಿಂದ ಎಲ್ಲರಿಗೂ ನಮ್ಮೆಲ್ಲರಿಗೂ ಒಂಥರ ತುಂಬ ಯೂಸ್ ಆಗುತ್ತೆ ಈ ಮನೆ. ಈ ಥರ ಒಂದು ಮನೆ ಇದ್ಬಿಟ್ರೆ ಚೆಂದ ಮೈಸೂರಲ್ಲಿ ಹೋಗಿ ಬಂದು ಮಾಡೋದಕ್ಕೆ. ಆಮೇಲೆ ಬೇಜಾರಾದಾಗ ಒಂದು ಒಂದೆರಡು ದಿವಸ ಬಂದು ಇದ್ದು ಹೋಗ್ಬೋದು. ಇವಾಗ ನೋಡಿ ಎಕ್ಸಿಬಿಷನ್ಗೆಲ್ಲ ಹೋದ್ವಿ. ಈಗ ಮನೆ ಇರಲಿಲ್ಲ ಅಂತಂದರೆ ಯಾರಾದರೂ ನೆಂಟರ ಮನೆಗೆ ಹೋಗಬೇಕಿತ್ತು, ಇಲ್ಲ ಅಂದರೆ ವಾಪಸ್ ಅಷ್ಟೊತ್ತು ನೈಟಲ್ಲಿ ವಾಪಸ್ ಊರಿಗೆ ಹೋಗಬೇಕಿತ್ತು. ಈಗ ಮನೆ ಇರೋದ್ರಿಂದ ಆರಾಮಾಗಿ ಇಲ್ಲಿ ಬಂದು ಎಷ್ಟೊತ್ತಾದರೂ ಆಗಲಿ, ಹತ್ತು ಗಂಟೆ ಆಗಲಿ ಹನ್ನೆರಡು ಗಂಟೆ ಆಗಲಿ ಬಂದು ಏ ಬಿಡು ಮನೆ ಇದೆಯಲ್ಲ ಅಂತ ಬಂದು ಉಳ್ಕೊಂಡು ಹೋಗ್ಬೋದು ಆ ಥರ.